Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲಾಗಿ ಮನೆಯಲ್ಲೇ ಮಿಲ್ಕ್ ಶೇಕ್, ರೆಸ್ಟೋರೆಂಟ್ ಸ್ಟೈಲ್ಗಳಲ್ಲಿ ಮಿಲ್ಕ್ ಶೇಕ್ ನಾವು ಆರ್ಡ್ರ್ ಮಾಡಿದಾಗ ಯಾವ ರೀತಿ ಟೇಸ್ಟಲ್ಲಿ ಕೊಡ್ತಾರೆ ನೋಡಿ, ಅದೇ ರೀತಿ ಸಪೋಟ ಮಿಲ್ಕ್ ಶೇಕ್ನ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ಏನಂದರೆ ಸಪೋಟ ಮಿಲ್ಕ್ ಶೇಕ್ ಎಲ್ಲ ಮಾಡಿದಾಗ ತುಂಬ ಗಟ್ಟಿ ಗಟ್ಟಿ ಥರ ಆಗುತ್ತೆ, ತಿನ್ನೋಕ್ಕಾಗಲ್ಲ, ಒಂಥರ ಸಪೋಟದು ಒಗ್ರೊಗ್ರು ಥರ ಬಂದ್ಬಿಡುತ್ತೆ ಅಂತ ಹೇಳಿ ಇದು ಮಾಡ್ತಾರೆ ಕೆಲವರು. ಸಪೋಟ ಮಿಲ್ಕ್ ಶೇಕ್ ಮಾಡ್ಕೊಳ್ಳಲ್ಲ ಮನೆಯಲ್ಲಿ, ಬಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸಪೋಟನ ನೀಟಾಗಿ ವಾಶ್ ಮಾಡಿ ಒಳಗಡೆ ತಿರುಳು ಮಾತ್ರ ತೊಗೋಬೇಕು, ಹೊರಗಡೆ ಸಿಪ್ಪೆ ಏನಿದೆಯಲ್ಲ ಅದನ್ನು ಡಿಸ್ಕಾರ್ಡ್ ಮಾಡಬೇಕು. ನಾವು ಎಷ್ಟೇ ನೀಟಾಗಿ ವಾಶ್ ಮಾಡಿದ್ರೂ ಸ್ವಲ್ಪ ಅದರಲ್ಲಿ ಮಣ್ಣು ಮಣ್ಣು ಥರ ಇರುತ್ತಲ್ವ, ಅದೆಲ್ಲ ನಾವು ಮಿಲ್ಕ್ ಶೇಕ್ಗೆ ಹಾಕಿದಾಗ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ, ಕುಡಿಬೇಕಾದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಹಾಗಾಗಿ ಬರೀ ತಿರುಳು ಮಾತ್ರ ನಾನು ಈ ರೀತಿ ಸ್ಪೂನಿನ ಸಹಾಯದಿಂದ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇಲ್ಲಿ ನಾನಿಲ್ಲಿ ಒಂದು 5 ಸಪೋಟ ತೊಗೊಂಡಿದ್ದೀನಿ. 5 ಸಪೋಟದಲ್ಲಿ 4 ದೊಡ್ಡ ಗ್ಲಾಸ್ ಆಗುವಷ್ಟು ಮಿಲ್ಕ್ ಶೇಕ್ನ ಮಾಡ್ಕೋಬೋದು. ಇವಾಗ ಮಿಕ್ಸರ್ ಜಾರಿಗೆ ಈ ಸಪೋಟದ ತಿರುಳು ಏನು ತೊಗೊಂಡಿದ್ನಲ್ಲ ಅಷ್ಟನ್ನು ಸಹ ಸೇರಿಸ್ತಾ ಇದ್ದೀನಿ. ತುಂಬ ಸ್ವೀಟ್ ಇಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಸಕ್ಕರೆ ಹಾಕೋಬೋದು. ನಾನಿಲ್ಲಿ ಸಕ್ಕರೆ ಹಾಕ್ತಾ ಇಲ್ಲ ಇವತ್ತು ಮಿಲ್ಕ್ ಶೇಕ್ಗೆ. ಇದ್ರ ಬದಲಾಗಿ ಐಸ್ ಕ್ರೀಮ್ನ ಸೇರಿಸ್ತಾ ಇದ್ದೀನಿ. ನೀವು ಯಾವುದೇ ಫ್ರೂಟ್ ಮಿಲ್ಕ್ ಶೇಕ್ ಮಾಡಿದ್ರೂ ಸ್ವಲ್ಪ ಒಂದು 3ರಿಂದ 4 ಸ್ಕೂಪ್ ಆಗುವಷ್ಟು ಐಸ್ ಕ್ರೀಮ್ನ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ನಾರ್ಮಲ್ ಮಿಲ್ಕ್ ಶೇಕ್ಗಿಂತನೂ. ಯೂಶ್ವಲಿ ಹೋಟೆಲ್ಗಳಲ್ಲೂ ಅಷ್ಟೇ, ಯಾವುದೇ ಮಿಲ್ಕ್ ಶೇಕ್ ಕೇಳಿದ್ರೂ ಸ್ವಲ್ಪ ಐಸ್ ಕ್ರೀಮ್ನ ಹಾಕಿನೇ ಕೊಡ್ತಾರೆ. ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಹಾಗೆಯೇ ಸಹ ಮನೆಯಲ್ಲೂ ಮಾಡ್ಕೋಬೋದು. ಒಂದು ಗ್ಲಾಸ್ ಮಿಲ್ಕ್ ಶೇಕ್ಗೆ ಅಲ್ಲಿ 100 ರೂಪಾಯಿ, 120 ರೂಪಾಯಿ ಆ ರೀತಿ ಇರುತ್ತೆ ಕೆಲವೊಂದು ರೆಸ್ಟೋರೆಂಟ್ಗಳಲ್ಲಿ ಹೋದ ಕಡೆ. ಸೊ ಅಷ್ಟೇ ದುಡ್ಡಿಗೆ ನಾವು ಮನೆಯಲ್ಲಿ 4 ಗ್ಲಾಸ್ ಆಗುವಷ್ಟು ಮಿಲ್ಕ್ ಶೇಕ್ನ ಮಾಡ್ಬೋದು. ಇಲ್ಲಿ ನಾನು ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಯೂಶ್ವಲಿ ಈ ರೀತಿ ಫ್ರೂಟ್ ಮಿಲ್ಕ್ ಶೇಕ್ಗೆಲ್ಲ ಪ್ಲೇನ್ ಆಗಿರೋವಂಥ ಈ ವೆನಿಲಾ ಐಸ್ ಕ್ರೀಮ್ನೇ ತೊಗೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಇದಕ್ಕೆ ಒಂದು 1/4 ಲೀಟ್ರ್ ಆಗುವಷ್ಟು ಕಾಯಿಸಿ ಆರಿಸಿರೋವಂಥ ಹಾಲನ್ನು ಸೇರಿಸ್ತಾ ಇದ್ದೀನಿ. ಕೋಲ್ಡಾಗಿ ಇಟ್ಕೊಳ್ಳಿ ಹಾಲು, ಚೆನ್ನಾಗಿರುತ್ತೆ ಅವಾಗ ಟೇಸ್ಟ್. ಇಲ್ಲಿ ನಾನು ಸಕ್ಕರೆನ ಹಾಕ್ತಾ ಇಲ್ಲ, ಏಕೆಂದರೆ ಹಣ್ಣು ಸಹ ಸ್ವೀಟಾಗೇ ಇತ್ತು ಆ್ಯಂಡ್ ಐಸ್ ಕ್ರೀಮ್ನಲ್ಲೂ ಸ್ವಲ್ಪ ಶುಗರ್ ಅಂಶ ಇದ್ದೇ ಇರುತ್ತೆ ಅಲ್ವಾ. ಇನ್ನು ನಾವು ಸಕ್ಕರೆ ಮೇಲಿಂದ ಹಾಕಿದ್ರೆ ತುಂಬ ಸ್ವೀಟ್ ಆಗುತ್ತೆ. ಸೊ ನ್ಯಾಚುರಲ್ ಆಗೇ ಇರಲಿ, ಐಸ್ ಕ್ರೀಮಲ್ಲೇ ಸಕ್ಕರೆ ಇರುತ್ತೆ, ಅಷ್ಟೇ ಸಾಕಾಗುತ್ತೆ ಅಂತ ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡಿಲ್ಲ. ತಿರುಳು ತೆಗಿಬೇಕಾದ್ರೆ ಒಂದು 2 ಬೀಜನೂ ಸಹ ಸೇರ್ಕೊಬಿಟ್ಟಿತ್ತು, ಹಾಗೇ ರುಬ್ಬಿಟ್ಟಿದ್ದೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಫಿಲ್ಟರ್ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ಫಿಲ್ಟರ್ ಮಾಡಲೇಬೇಕು ಅಂತೇನಿಲ್ಲ, ಅದೇ ಹೇಳಿದ್ನಲ್ಲ ಸ್ವಲ್ಪ ಬೀಜ ಒಂದು 2 ಬಂದುಬಿಟ್ಟಿತ್ತು ಅಂತ, ಹಾಗಾಗಿ ನಾನು ಫಿಲ್ಟರ್ ಮಾಡಿ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಸೇಮ್ ಮೆಥಡ್ನಲ್ಲಿ ಆ್ಯಪಲ್ ಮಿಲ್ಕ್ ಶೇಕ್ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಪಲ್ ಮಿಲ್ಕ್ ಶೇಕ್ ಮಾತ್ರ. ಆ್ಯಪಲ್ ಮಿಲ್ಕ್ ಶೇಕ್ ಮಾಡಬೇಕು ಅನ್ನೋದಾದರೆ ಆ್ಯಪಲ್ ಮೇಲ್ಗಡೆ ಸ್ಕಿನ್ ಏನಿರುತ್ತಲ್ಲ ಸಿಪ್ಪೆ, ಅದನ್ನು ತೆಗೋಬೇಕು. ಇಲ್ಲಾಂದರೆ ಅದನ್ನು ಸಹ ಕೆಂಪು ಕೆಂಪಿಗೆ ಅಷ್ಟು ಸಿಗುತ್ತೆ, ಬಾಯಿ ಬಾಯಿಗೆ ಅಷ್ಟು ರುಚಿ ಬರಲ್ಲ ನಮ್ಗೆ ಅವಾಗ.
ಮಧ್ಯಾಹ್ನದ ಹೊತ್ತು ತುಂಬ ಬಿಸಿಲಿರುತ್ತಲ್ವ, ಸೊ ಊಟ ಎಲ್ಲ ಆದ ನಂತರ ಈ ರೀತಿ ಮನೆಯವರೆಲ್ಲ ಕೂತ್ಕೊಂಡಿದ್ದಾಗ ಮಿಲ್ಕ್ ಶೇಕ್ನ ಮಾಡಿ ಕೊಟ್ಟರೆ ತುಂಬಾ ಖುಷಿ ಪಡ್ತಾರೆ. ಬಟ್ ನನ್ನ ಮಗನಿಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಬಿಟ್ಟರೆ ಬೇರೆ ಯಾವ ಮಿಲ್ಕ್ ಶೇಕು ಇಷ್ಟ ಆಗಲ್ಲ. ಅದರಲ್ಲೂ ಈ ರೀತಿ ಫ್ರೂಟ್ಸ್ ಮಿಲ್ಕ್ ಶೇಕ್ ಅಂದರೆ ಅವ್ನು ಕುಡಿಯೋದೇ ಇಲ್ಲ. ಆದರೂ ಒಂದು ಸ್ವಲ್ಪ ಕುಡಿ, ಟೇಸ್ಟ್ ನೋಡು ಅಂತ ಹೇಳ್ತಾ ಇದ್ದೆ. ಒಂದೇ ಒಂದು ಸಿಪ್ ಕುಡಿದ್ಬಿಟ್ಟು ನನಗೆ ವಾಪಸ್ ಕೊಟ್ಟ ಅವನು. ನನಗೆ ಬೇಡ ಮಮ್ಮಿ, ಗಂಟ್ಲು ನೋವು ಬರುತ್ತೆ ಅಂತ ಹೇಳ್ತಾ ಇದ್ದ. ಸೊ ಏನು ಗಂಟ್ಲು ನೋವು ಇರಲಿಲ್ಲ ಅವನಿಗೆ, ನೋಡಿದೆ. ಈಗ ಹೋದ ವಾರ ಇನ್ನೂ ಸ್ವಲ್ಪ ಟಾನ್ಸಿಲೈಟಿಸ್ ಎಲ್ಲ ಆಗಿಬಿಟ್ಟಿತ್ತು ಅವನಿಗೆ. ಸೊ ಹಾಗಾಗಿ ನಾನು ಏನು ಹಿಂಸೆ ಮಾಡಲಿಲ್ಲ, ಕುಡಿ ಕುಡಿ ಅಂತ. ಅವನು ಏನು ತುಂಬ ಜಾಸ್ತಿ ಸ್ವೀಟ್ಸ್, ಈ ರೀತಿ ಮಿಲ್ಕ್ ಶೇಕ್, ಐಸ್ ಕ್ರೀಮಿಗೆಲ್ಲ ಏನೂ ಆಸೆ ಪಡಲ್ಲ. ಅದೇ ಖಾರದ ಐಟಮ್, ಚಿಪ್ಸ್ ಅದೆಲ್ಲ ಆದರೆ ತುಂಬ ಇಷ್ಟಪಟ್ಟು ತಿಂತಾನೆ ಅವನು.